ಪ್ರಿಯ ಸ್ನೇಹಿತರೆ, ತುಮಕೂರಿನ ಎಂಪ್ರೆಸ್ ಕಾಲೇಜ್ ಬಳಿ ಇರುವ ಆಡಿಟೋರಿಯಂನಲ್ಲಿ ನಿನ್ನೆ ಅಂದರೆ ಶನಿವಾರ ಇತ್ತೀಚೆಗೆ ಕಾಂಗ್ರೆಸ್ ಪಕ್ಷದಿಂದ MLC ಆಗಿ ಆಯ್ಕೆಯಾದ ಪುಟ್ಟಣ್ಣ ಅವರಿಗೆ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಿ.ಟಿ ಶ್ರೀನಿವಾಸ್ ಅಭಿಮಾನಿ ಬಳಗದ ವತಿಯಿಂದ ಅಭಿನಂದನಾ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮ ಆರಂಭಕ್ಕೂ ಮುನ್ನ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ತುರ್ತು ಕೆಲಸದ ನಿಮಿತ್ತ ವೇದಿಕೆ ಬಳಿ ಬಂದು ಅಭ್ಯರ್ಥಿ ಡಿ.ಟಿ ಶ್ರೀನಿವಾಸ್ ಅವರಿಗೆ ಶುಭ ಕೋರಿ ಸನ್ಮಾನ ಸ್ವೀಕರಿಸಿ ಹೋದರು. ಮಧ್ಯಾಹ್ನದ ಹೊತ್ತಿಗೆ ಕಾರ್ಯಕ್ರಮದ ವೇದಿಕೆಗೆ ನೂತನ MLC Puttanna ಅವರನ್ನ ವೀರಗಾಸೆ ಕಲಾ ತಂಡದ ಕಲಾವಿದರು ಅದ್ದೂರಿಯಾಗಿ ಬರಮಾಡಿಕೊಂಡರು.
ಅಡಿ ದಾವರೆಗಳಲ್ಲಿ ವಂದಿಸಿದ ಹೇರ್ತೃ ವೀರಭದ್ರಂ ಮಹಮ್ಮದೆ ಹೊರಗುರು ವೀರಭದ್ರೇಶ್ ಕಪಿತ್ಯ ಜಂಬೋ ಪರಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ ವೀರಭದ್ರಂ ಮಹಮ್ಮದೆ ಹೊರಗುರು ವೀರಭದ್ರೇಶ್ವರ ಬಲೆ ಬಲೆ ರುದ್ರ ಬಲರೆ ಬಲರೆ ಬಹಲ್ವರೆ.
ಎಂದಿನಂತೆ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಲಾಯಿತು. ಬಳಿಕ ಸಾವಿತ್ರಿಬಾಯಿ ಫುಲೆ ಹಾಗೂ ಡಾಕ್ಟರ್ ರಾಧಾಕೃಷ್ಣ ಅವರ ಫೋಟೋಗಳಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಶಿಕ್ಷಕರಿಗೆ ಗೌರವ ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಾವಿರಾರು ಶಿಕ್ಷಕರು ಪಾಲ್ಗೊಂಡು ಶ್ರೀನಿವಾಸ್ ಅವರನ್ನ ಮುಂಬರುವ ಚುನಾವಣೆಯಲ್ಲಿ ಗೆಲ್ಲಿಸುವ ಪಣಗೈದರು. ವೇದಿಕೆಯಲ್ಲಿ ನೂತನ MLC Puttanna ಅವರಿಗೆ ಅಭಿನಂದನೆ ಸಲ್ಲಿಸಲಾಯಿತು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಪುಟ್ಟಣ್ಣ, ನನ್ನನ್ನು ಚುನಾವಣೆಯಲ್ಲಿ ಗೆಲ್ಲಿಸಿದಂತೆ ಡಿ.ಟಿ ಶ್ರೀನಿವಾಸ್ ಅವರನ್ನು ಮುಂಬರುವ ಚುನಾವಣೆಯಲ್ಲಿ ಗೆಲ್ಲಿಸುವ ಪಣವನ್ನು ತಾವೆಲ್ಲ ತೊಡಬೇಕಿದೆ. ಶ್ರೀನಿವಾಸ್ ಅವರಿಗೆ ಹಣ ಮಾಡುವ ಅವಶ್ಯಕತೆ ಇಲ್ಲ, ಅವರು ನಿಮ್ಮಗಳ ಸೇವೆ ಮಾಡುವ ಒಂದು ಸದಾವಕಾಶ ಮಾಡಿಕೊಡಿ, ಖಂಡಿತ ಉತ್ತಮ ಸೇವೆ ಶ್ರೀನಿವಾಸ್ ಮಾಡೋದ್ರಲ್ಲಿ ಎರಡು ಮಾತಿಲ್ಲ ಎಂದು ಅಲ್ಲಿಗೆ ಬಂದಿದ್ದ ಶಿಕ್ಷಕರ ಬಳಿ ಮನವಿ ಮಾಡಿದರು. MLC Puttanna ಕೂಡ ಶ್ರೀನಿವಾಸ್ ದಂಪತಿಗಳನ್ನು ವೇದಿಕೆ ಮೇಲೆ ಸನ್ಮಾನಿಸಿ ಗೌರವಿಸುವ ಮೂಲಕ ತಮ್ಮ ಚುನಾವಣೆಯಲ್ಲಿ ದಂಪತಿಗಳು ನೀಡಿದ ಸಹಕಾರವನ್ನು ನೆನೆದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮಾಜಿ ಶಾಸಕ ರಫೀಕ್ ಅಹಮದ್ ವಹಿಸಿದ್ರು. ವೇದಿಕೆ ಮೇಲೆ ಕಾಂಗ್ರೆಸ್ ಮಾಜಿ ಶಾಸಕರಾದ ಕಿರಣ್ ಕುಮಾರ್, ಮುಖಂಡರಾದ ಮುರಳೀಧರ್ ಹಾಲಪ್ಪ, ಇಕ್ಬಾಲ್ ಅಹಮದ್, ನಿರಂಜನ್ ಮೂರ್ತಿ, ಚಿಕ್ಕಣ್ಣಸ್ವಾಮಿ ಧರ್ಮದರ್ಶಿ ಶ್ರೀಯುತ ಪಾಪಣ್ಣ ಸೇರಿದಂತೆ ಅನೇಕ ಗಣ್ಯರು ಹಾಜರಿದ್ದು ಡಿ.ಟಿ ಶ್ರೀನಿವಾಸ್ ಗೆಲುವಲ್ಲಿ ತಾವೆಲ್ಲ ಪ್ರಮುಖ ಪಾತ್ರ ವಹಿಸುವುದಾಗಿ ತಿಳಿಸಿದರು.
ಸವಾಲು ಹೇಗಿತ್ತು ನಿಮ್ಮ ಮೈತ್ರಿ ಸವಾಲು ಅಂತ ಸುಮ್ಮನೆ ಮಾಡಿದ್ರೆ ಅಷ್ಟೇ ಅವ್ರು ಮೈತ್ರಿ ಮೈತ್ರಿ ಅಂತೇಳಿ ಏನು ನಮಗೇನು ಎಫೆಕ್ಟ್ ಆಗಲಿಲ್ಲ. ಎಲ್ಲ ಟೀಚರ್ಸ್ ದಿನ ವ್ಯಾಲ್ಯೂಯೇಷನ್ ಮಾಡೋರಲ್ವಾ, ಅನೆಸ್ಟಾಗಿ ಹೇಳೋದು ನಾನು, ದಿನ ವ್ಯಾಲ್ಯೂಯೇಷನ್ ಮಾಡ್ತಾರೆ. ಯಾಕೆಂದರೆ ನನ್ನ ಯೋಗ್ಯತೆ ಏನು, ಇನ್ನೊಬ್ರದ್ದೇನು, ಇವನು ಅವನು ಅವನು ಇವನು ಅಂತ ಮಾಡ್ತಾನೆ ಇರ್ತಾರೆ. ಹಾಗಾಗಿ ನಾನು ಅವ್ರದ್ದು ಈ ಸಲ ಕೂಡ ಪಾಸ್ ಆಗಿದ್ದೀನಿ ಅಷ್ಟೇ. ಟೀಚರ್ಸ್ ವಿಷಯದಲ್ಲಿ ಟೀಚರ್ಗಳು ನನ್ನನ್ನು ಈ ಬಾರಿ ಇನ್ನೂ ಹೆಚ್ಚಿನ ಜವಾಬ್ದಾರಿ ಇದೆ ಅಂತೇಳಿ ಎಚ್ಚರಿಕೆ ಕೊಟ್ಟು ಗೆಲ್ಸವ್ರೆ ಅಂತ ಅಂದ್ಕೊಂಡಿದ್ದೆ ನಾನು. ಅದು 5 ಬಾರಿ ಗೆದ್ದಿದ್ದೀನಿ ಅಂತ ನಾನು ಗೆದ್ದಿದ್ದೀನಿ ಅಂತ ಹೇಳಲ್ಲ, ಗೆಲ್ಸಿದ್ದಾರೆ ಅವರು. ಹಾಗಾಗಿ ಅವರ ಸಮಸ್ಯೆಗಳು, ಅವ್ರದ್ದೇ ಆದಂಥ ನಿರೀಕ್ಷೆಗಳೇನವೆ, ಅದನ್ನು ನಿರೀಕ್ಷೆಗಳನ್ನು ಮೀರಿ ನಾನು ಮಾಡ್ತಕ್ಕಂಥ ಜವಾಬ್ದಾರಿ ಕೂಡ ನನ್ನ ಮೇಲೆ ಇದೆ. ಹಾಗಾಗಿ ಆ ಕೆಲಸನ ಖಂಡಿತ ಮಾಡ್ತೀನಿ. ಆ ಮೂಲಕ ಈ ಭಾಗದ ಎಲ್ಲ ಶಿಕ್ಷಕರು ಕೂಡ ನಾನು ಮಾಡ್ತೀನಿ, ಕೆಲಸ ಮಾಡ್ತೀನಿ. ಎಲ್ಲ ನನ್ನ ಸ್ನೇಹಿತರಿದ್ದಾರೆ, ಸ್ನೇಹಿತರಿಲ್ಲ ಅಂದರೂ ಕೂಡ ಎಲ್ಲ ನನ್ನ ಫ್ಯಾಮಿಲಿ ಮೆಂಬರ್ಸ್ ಟೀಚರ್ಸ್ ಅಂದರೆ. ಹಾಗಾಗಿ ನಾನು ಅದಕ್ಕೆ ಶ್ರೀನಿವಾಸ್ ಅವ್ರನ್ನ ಗೆಲ್ಲಿಸ್ಕೊಡಿ. ನಾನು ನನ್ನ ಮನೆ ಬಾಗಿಲು ತೆರೆದು 24x7 ತೆಗೆದಿರ್ತದೆ. ನನ್ನ ಮೊಬೈಲ್ ಆಫ್ ಆಗೋದಿಲ್ಲ, ಹೆಂಗಾದ್ರೆ ಅಷ್ಟೇ ಹೋಯ್ತು, ಓಪನ್ ಇರ್ತದೆ. ಎಲ್ಲ ಕೆಲಸನೂ ಮಾಡ್ತೀನಿ ಅಂತ ಹೇಳಿದ್ದೀನಿ. ತಮ್ಮ ಮೂಲಕ ನಾನು ಅದನ್ನೇ ಹೇಳ್ತೀನಿ, ದಯವಿಟ್ಟು ಎಲ್ಲರೂ ಕೂಡ ಸಹಾಯ ಮಾಡಬೇಕು.
ನಿಮ್ಮನ್ನ ಸೋಲಿಸ್ಲಿಕ್ಕೆ ಸರ್ ಬಹಳಷ್ಟು ಕುತಂತ್ರಗಳು ಮಾಡಿದ್ರು ಅಂದ್ರಿ.
ಹಾಂ, ಅಲ್ಲ, ಕುತಂತ್ರಗಳು ಮಾಡಿದ್ರು ಸರ್. ಇದೇನಂದರೆ ಈಗ ಬೆಂಗಳೂರು ನಿಮ್ಮ ಕ್ಯಾಪಿಟಲ್ ಸಿಟಿ ನಿಮಗೆ ಗೊತ್ತು ಅಲ್ಲಿ ಯಾವ ರೀತಿ ಇರ್ತದೆ ಅಂತೇಳಿ ಚುನಾವಣೆಗಳು. ಅಲ್ಲಿ JDS ಮತ್ತು BJP ಎರಡು ಮೈತ್ರಿ ಮಾಡಿಕೊಂಡು ನನ್ನ ಸೋಲಿಸ್ಬೇಕು ಅಂತ ಮಾಡಿದ್ರು. ಆದರೆ ನಮ್ಮ ಪಕ್ಷದಲ್ಲಿ ಸಿದ್ದರಾಮಯ್ಯನವರು, DK Shivakumar ಅವರು ಎಲ್ಲರೂ ಕೂಡ ನನಗೆ ಬೆನ್ನೆಲುಬಾಗಿ ನಿಂತರು. ಅದ್ರ ಜೊತೆಗೆ ನಮ್ಮ ಟೀಚರ್ಸು ನನ್ನ ಕೈ ಹಿಡಿದ್ರು. ನನಗೆ ಶ್ರೀನಿವಾಸ್ ಇದ್ದಾರೆ, ಪೂರ್ಣಿಮಾ, ಇವ್ರದ್ದೇ ದೊಡ್ಡ ಸಂಸ್ಥೆ ಇದೆ. ನಿಮ್ಗೆ ಆಗಲೇ ಅಲ್ಲಿ ಹೇಳಿದ್ನಲ್ಲ ನಾನು, ಇವರು ಮಾವರು ಕೃಷ್ಣಪ್ಪನವರು, ಅವರು ನೌಕರ ಸಂಘದಲ್ಲಿ ಬೆಳೆದು ಬಂದಂಥವ್ರು, ದೊಡ್ಡ MRO ಬೆಳ್ಕೊಂಡು ಸಾವಿರಾರು ಜನ ಟೀಚರ್ಸ್ ಕೆಲಸ ಮಾಡ್ತಾರೆ ಇವ್ರ ಇನ್ಸ್ಟಿಟ್ಯೂಷನಲ್ಲಿ. ನಾವು ಸುಮಾರು ಲಕ್ಷಾಂತರ ವಿದ್ಯಾರ್ಥಿಗಳು ಓದಿದ್ದಾರೆ, ಓದ್ತಾ ಇದ್ದಾರೆ ಭಾಳಷ್ಟು ಜನ. ಒಂದು 10, 15, 20 ಸಾವಿರ ಜನ ಓದ್ತಾ ಇರ್ಬೇಕಲ್ಲಿ, ಅಷ್ಟು ದೊಡ್ಡ ಸಂಸ್ಥೆ. ಸೊ ಹಾಗಾಗಿ ಇವತ್ತೆಲ್ಲ ವಿಶ್ವಾಸ ಗಳಿಸ್ಕೊಂಡು ಇದುವರೆಗೆ ಗೆದ್ಕೊಂಬಂದಿದ್ದೀವಿ. ಇನ್ನು ಮುಂದೆನೂ ಕೂಡ ಏನು ಅವ್ರು ಮೈತ್ರಿ ಇಟ್ಕೊಂಡು ಏನು ಮಾಡಿದ್ರು ಕೂಡ ಇಲ್ಲೂ ಮೈತ್ರಿ ಅಭ್ಯರ್ಥಿನೇ ಮಾಡ್ಬೋದು, ಅವರು ಮಾಡಿರ್ತಾರೆ ಅಂತ ಅನ್ಕೋತೇನೆ. ಏನು ಮಾಡಿದ್ರು ಕೂಡ ಮೈತ್ರಿ ಏನು ಕೆಲಸ ಮಾಡಲ್ಲ ಸರ್, ಮೈತ್ರಿ ಏನು ಕೆಲಸ ಮಾಡಲ್ಲ. ಸೊ ಹಾಗಾಗಿ ಒಂದು ಅವಕಾಶ ಶ್ರೀನಿವಾಸ್ ಅವ್ರು ಕೊಡಬೇಕು ಅಂತೇಳಿ ಮನವಿಯನ್ನು ಮಾಡ್ತಾಯಿದ್ದೇನೆ.
ನಿಮ್ಮ ಗೆಲುವಿನ ಟಿಪ್ಸ್ ಅನ್ನ ಶ್ರೀನಿವಾಸ್ ಅವ್ರಿಗೂ ಹೇಳ್ಕೊಡ್ತೀರಿ.
ಖಂಡಿತ ನಾನು ಅದೇ ಹೇಳಿದ್ನಲ್ಲ, ಓಟ್ ಯಾಕೆ ಹಾಕೋದಿಲ್ಲ, ಓಟ್ ಯಾಕೆ ಹಾಕೋದಿಲ್ಲ ಅಂತ ಕೇಳ್ತಿದ್ರು ನಮ್ಮ ನಿರಂಜನ್, ಓಟ್ ಹಾಕ್ಸ್ಕೊಂಡಿಲ್ಲ ಅದಕ್ಕೆ ಹಾಕಿಲ್ಲ ಅಂತ. ಹಾಗೆ ಈ ಅದನ್ನು ಕೂಡ ಮಾಡ್ತಾರೆ. ಯಾಕೆಂದರೆ ಒಳ್ಳೆ ಅವ್ರಿಗೇನು ದುಡ್ಡು ಬೇಕಾಗಿಲ್ಲ ಸರ್, ನಾನಷ್ಟು ಹೇಳ್ತೀನಿ, ಶ್ರೀನಿವಾಸ್ಗೆ ದುಡ್ಡೇನು ಬೇಕಾಗಿಲ್ಲ, ದೇವರೆಲ್ಲ ಕೊಟ್ಟವನೆ. ಇನ್ನೇನಿದ್ರು ಕೂಡ ಸಮಾಜಕ್ಕೆ ವಾಪಸ್ ಕೊಡೋದಷ್ಟೇ ಅವ್ರ ಕೆಲಸ. ಸಮಾಜಕ್ಕೆ ವಾಪಸ್ ಕೊಡಬೇಕು, ಅದು ಮಾತ್ರ ಈ ಸಮಾಜದಲ್ಲಿ ಇವ್ರ ಹೆಸರು ಉಳಿಯೋಕ್ಕೆ ಸಾಧ್ಯ, ಇನ್ನೇನು ಉಳಿಯಲ್ಲ.
ಇವತ್ತಿನ ಕಾರ್ಯಕ್ರಮ ನೋಡಿದ್ರೆ ಶ್ರೀನಿವಾಸ್ ಸುಲಭವಾಗಿ ಗೆಲ್ತಾರೆ ಅನ್ಸುತ್ತೆ.
ಅಲ್ಲ, ನಾನು ಸುಲಭವಾಗಿ ಗೆಲ್ತಾರೆ ಅಂತ ಹೇಳೋಕೆ ಹೋಗೋದಿಲ್ಲ, ಆದರೆ 100ಕ್ಕೆ 100 ರೂಪಾಯಿ ಗೆಲ್ತಾರೆ ಅಂತ ಮಾತ್ರ ಹೇಳ್ತೀನಿ. ಯಾಕೆ ಅಂತಂದರೆ ಈಗ MP election ಬರ್ತಾಯಿದೆ, ಒಂದು ಸ್ವಲ್ಪ ಚುನಾವಣೆಯೂ ಕೂಡ ನಿಧಾನಗತಿಯಲ್ಲಿ ಸಾಗ್ತದೆ ಇದು. ಸೊ ಅದಿಲ್ಲ ಅಂದರೆ ನಾನು ಈಗಲೇ ಹೇಳ್ಬಿಡ್ತೀನಿ, 15 ಸಲ ಒಂದು ದಿಕ್ಕು ತೋರಿಸ್ಬಿಡ್ತಿದ್ದೋ ನಾವು, ಆಯ್ತಲ್ಲ, ಈಗಲೂ ತೋರಿಸ್ತೀವಿ. ಅದೇ MP election ಕಾಯಬೇಕು.
ಅವ್ರ ಎಲೆಕ್ಷನಲ್ಲಿ ಹೇಳ್ಕೊಟ್ಟಿದ್ದಾರೆ.
ಆ ನಿಟ್ಟಿನಲ್ಲಿ ಖಂಡಿತ ಅವರ ದಾರಿಯಲ್ಲಿ ನಾವು ನಡೀತೇವೆ. ಶಿಕ್ಷಕರ ಸ್ನೇಹಿಯಾಗಿ ನಾವು ಇದ್ದು ಅವ್ರ ಕೆಲಸ ಮಾಡಲಿಕ್ಕೆ ಈ ಒಂದು ಅವಕಾಶ ಮಾಡಿಕೊಡಿ ಅಂತೇಳಿ ಕೇಳ್ತಿದ್ದಾರೆ. ಅದೇ ನಿಟ್ಟಿನಲ್ಲಿ 5ನೇ ಬಾರಿಗೆ ಗೆದ್ದಂಥ ನಮ್ಮ ಪುಟ್ಟಣ್ಣವರು ಯಾವ ಥರ ಶಿಕ್ಷಕರ ಸ್ನೇಹಿಯಾಗಿದ್ದಾರೆ ಅಂದರೆ ಶಿಕ್ಷಕರೇ ಹೇಳ್ತಾರೆ. ಇವತ್ತು ಬಂದಿರೋಂಥ ಶಿಕ್ಷಕರೇ ಅದಕ್ಕೆ ಸಾಕ್ಷಿ ಅಂತೇಳಿ ನಾನು ಹೇಳ್ತೇನೆ. ಆ ನಿಟ್ಟಿನಲ್ಲಿ ಖಂಡಿತ ಮುಂದಿನ ದಿನಗಳಲ್ಲಿ ಏನು ಯಾವ ಕ್ಷೇತ್ರ ಕಾಂಗ್ರೆಸ್ ಗೆದ್ದಿಲ್ಲ ಅಂತ ಹೇಳ್ತಾರೋ ಆ ಎಲ್ಲ ಕ್ಷೇತ್ರಗಳು ಈ ಸಲ ಕಾಂಗ್ರೆಸ್ ಗೆಲ್ಲುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ.
ನಿಮ್ಮ ನೇರ ಪ್ರತಿಸ್ಪರ್ಧಿ ಯಾರು ಸರ್?
ಯಾರು ಇಲ್ಲ, ಯಾರು ಇಲ್ವಲ್ಲ ಸರ್.
ಇಲ್ಲ ಅಂತೀರಿ, ಮತ್ತೆ ಗೆಲುವು ನಿರಾಯಾಸ.
ಹೌದು, ನಿಜ ಹೇಳ್ತಾ ಇದ್ದೀನಿ. ಗೆಲುವು ನಿರಾಯಾಸವಾಗಿ ಗೆಲ್ತಾರೆ ಸರ್. ನಾನು ಆನೆಸ್ಟಾಗಿ ಹೇಳ್ತಾ ಇದ್ದೀನಿ. ನಾನು ಅಷ್ಟೇ ಎಷ್ಟೋ ರಾಜಕೀಯನ ತಿಳ್ಕೊಂಡಿದ್ದೀನಿ ಹೆಂಗೆ ಅಂತ, ಶಿಕ್ಷಕರ ಮನಸ್ಸನ್ನು ಚೆನ್ನಾಗಿ ತಿಳ್ಕೊಂಡಿದ್ದೀನಿ. ಸೊ ಹಾಗಾಗಿ 100ಕ್ಕೆ 100 ಭಾಗ ನಿರಾಯಾಸವಾಗಿ ಶ್ರೀನಿವಾಸ ಈ ಸಲ ಗೆಲ್ತಾರೆ ಸರ್. ನೋಡ್ತೀರಿ ನೀವೇ.
ನೀವಿಬ್ರು ಜೋಡೆತ್ತು ಈಗ, ನೀವಿಬ್ರು ಜೋಡೆತ್ತು.
ನಾನು ಜೋಡೆತ್ತು ಅಂತ ನಾನು ಹೇಳೋಕೆ ಹೋಗೋದಿಲ್ಲ. ನಾವಿಬ್ರು ಫ್ಯಾಮಿಲಿ ಮೆಂಬರ್ಸ್, ಅಣ್ಣ ತಮ್ಮಂದಿರು, ಚೆನ್ನಾಗಿ ಕೆಲಸ ಮಾಡ್ತೀವಿ, ಟೀಚರ್ಸ್ ಪರ ಕೆಲಸ ಮಾಡ್ತೀವಿ, ಪ್ರಾಮಾಣಿಕ.
ಅದೇ ಸರ್, ಕೃಷಿ ಚೆನ್ನಾಗಿ ಮಾಡುತ್ತೆ ಜೋಡೆತ್ತು ಅಂತ.
ಆಯ್ತು, ಇರ್ಲಿ, ಏನನ್ನ ನೀವೇನ ಹೇಳ್ಕೊಳ್ಳಿ, ನಾನು ಅಂತ ಹೇಳಕ್ ಬರಲ್ಲ. ನಮ್ಮ ಅಣ್ಣ ತಮ್ಮದಿರು, ನಾನು ಒಂದು family, ಆಯ್ತಾ?
Thank you sir. ಕಾರ್ಯಕ್ರಮದಲ್ಲಿ ಜಿಲ್ಲೆ ಹಾಗೂ ರಾಜ್ಯ ಮಟ್ಟದ ಪ್ರಶಸ್ತಿ ಪಡೆದ ಶಿಕ್ಷಕರು ಸೇರಿದಂತೆ ಅನೇಕರನ್ನು ಗೌರವಿಸುವ ಮೂಲಕ ಕಾರ್ಯಕ್ರಮಕ್ಕೆ ಯತಿಶ್ರೀ ಆಡಲಾಯಿತು. Bureau report, Belagere news.